Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿ ಚಕ್ರ ಅನ್ನೋ ಉಪವಿಭಾಗದಲ್ಲಿ ಇದೀಗ ವೃಶ್ಚಿಕ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ನಾವು ಸ್ವಲ್ಪ ವಿಷಯವನ್ನು ಗ್ರಹಿಸೋಣ. ವೃಶ್ಚಿಕ ರಾಶಿಯವರಿಗೆ ಪ್ರಮುಖವಾಗಿ ಒಂಬತ್ತು ಮತ್ತು ಹತ್ತನೇ ಮನೆಯಲ್ಲಿ ಶುಕ್ರನ ಸಂಚಾರ ಈ ತಿಂಗಳಿನಲ್ಲಿ, ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿ ರವಿ ಮತ್ತು ಬುಧರ ಸಂಚಾರ, ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ ಕುಜನ ಸಂಚಾರ. ಇದರ ಜೊತೆಯಲ್ಲಿ ನಾಲ್ಕನೇ ಮನೆಯಲ್ಲಿ ಸಂಭವಿಸ್ತಾ ಇರತಕ್ಕಂಥ ರಾಹುಗ್ರಸ್ತ ಚಂದ್ರಗ್ರಹಣ. ಕೆಲವು ಕಡೆ ಅನುಕೂಲ ಆಗುತ್ತೆ, ಕೆಲವು ಕಡೆ ತೊಂದರೆಗಳಾಗುತ್ತೆ. ಎರಡೂ ಸಹ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಒಂದು ಹೆಜ್ಜೆ ಮುಂದಕ್ಕೆ ಇಡ್ತೀರಾ, ಒಂದು ಹೆಜ್ಜೆ ಹಿಂದಕ್ಕೆ ಇಡ್ತೀರಾ. ಆ ಪ್ರಕಾರವಾಗಿ ಈ ತಿಂಗಳು ನಿಮಗೆ ಎಲ್ಲವೂ ಸರಿಸಮಾನವಾಗಿ ನಡ್ಕೊಂಡು ಹೋಗ್ತಕ್ಕಂಥ ಒಂದು ತಿಂಗಳಾಗಿರುತ್ತೆ. ಶುಕ್ರ ಒಂಬತ್ತು ಮತ್ತು ಹತ್ತನೇ ಮನೆಯಲ್ಲಿದ್ದಾಗ ಯಾವುದೇ ತೊಂದರೆಗಳಾಗೋದಿಲ್ಲ, ಎಲ್ಲ ಕೆಲಸಗಳು ಸಹ ಸರಾಗವಾಗಿ ನಡ್ಕೊಂಡು ಹೋಗುತ್ತೆ. ನೀವು ಅಪೇ ನಿರೀಕ್ಷೆ ಮಾಡದೇ ಇರತಕ್ಕಂಥ ಮೂಲಗಳಿಂದ ನಿಮಗೆ ಸಹಕಾರ, ಸಪೋರ್ಟ್ ಅನ್ನತಕ್ಕಂಥದ್ದು, ಲಾಭಗಳು ಬರತಕ್ಕಂಥದ್ದು ಎಲ್ಲವೂ ಸಹ ವಿಶೇಷವಾಗಿ ಗೋಚರಿಸ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಇನ್ನು ರವಿ ಮತ್ತು ಬುಧ ಹತ್ತನೇ ಮನೆಯಲ್ಲಿದ್ದಾಗ ಅನುಕೂಲಗಳನ್ನು ಕೊಟ್ಟರೂ ಸಹ ಅಲ್ಲಿ ಕೇತು ಅನ್ನತಕ್ಕಂಥ ಒಂದು ಛಾಯಾಗ್ರಹ ಇದೆ. ಆ ಬರತಕ್ಕಂಥ ಅನುಕೂಲಗಳಲ್ಲಿ ಎಲ್ಲೋ ಒಂದು ಕುಂಠಿತ ಆಗ್ತಕ್ಕಂಥದ್ದು. ಹತ್ತು ರೂಪಾಯಿ ಲಾಭ ಆಗಬೇಕು ಅಂತಂದರೆ ಅಲ್ಲಿ ನಿಮಗೆ ಆರು, ಆರೂವರೆ, ಏಳು ರೂಪಾಯಿ ಬರೋಷ್ಟೊತ್ತಿಗೆ ಸುಸ್ತಾಗೋಗುತ್ತೆ. ಇನ್ನು ಮೂರು ರೂಪಾಯಿ ನಿಮ್ಮ ಕೈಗೆ ಮುಟ್ಟೋದೇ ಇಲ್ಲ. ಈ ರೀತಿಯಾದಂಥ ಒಂದು ಸನ್ನಿವೇಶ ನಿಮಗೆ ಸೃಷ್ಟಿಯಾಗತ್ತೆ. ಆದರೆ ರವಿ ಮತ್ತು ಬುಧ ತಿಂಗಳಿನ ಎರಡನೇ ಭಾಗದಲ್ಲಿ ಹನ್ನೊಂದನೇ ಮನೆಗೆ ಬಂದಾಗ ಮಾತ್ರ ವಿಶೇಷವಾದ ಲಾಭಗಳನ್ನು ಪಡ್ಕೊಳ್ತೀರಾ. ಎಲ್ಲವೂ ಸಹ ನಿಮಗೆ ಎರಡು ಪಟ್ಟು ಲಾಭಾಂಶಗಳು, ಅನುಕೂಲಗಳಾಗ್ತಕ್ಕಂಥ ಸಾಧ್ಯತೆ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಕುಜ ಹನ್ನೊಂದನೇ ಮನೆಯಲ್ಲಿದ್ದಾಗಲೂ ಅಷ್ಟೇ ತಿಂಗಳಿನ ಮೊದಲ ಭಾಗದಲ್ಲಿ ಈ ವೆಹಿಕಲ್ಸಿಂದ ಆಗ್ಬೋದು ಅಥವಾ ಈ ಒಂದು ಪ್ರಾಪರ್ಟಿ ಡೀಲಿಂಗ್ಗಳಲ್ಲಾಗ್ಬೋದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅದೇ ಪ್ರಕಾರವಾಗಿ ಈ ಒಂದು ಮೆಷಿನರಿನ ಡೀಲ್ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಇವರೆಲ್ಲರಿಗೂ ಅಷ್ಟೇ ವಿಶೇಷವಾದ ಲಾಭಗಳು, ಅನುಕೂಲಗಳು ಸಿಗುತ್ತೆ. ಮತ್ತು ಇಂಡಸ್ಟ್ರೀಸ್ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾರಿರ್ತಾರೆ ಅವರುಗಳಿಗೆಲ್ಲ ಈ ಒಂದು ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಆರ್ಡರ್ಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ವಿಶೇಷವಾಗಿ ಗೋಚರಿಸ್ತಾ ಇದೆ. ಆದರೆ ಕುಜ ಹನ್ನೆರಡನೇ ಮನೇಲಿ ಬಂದಾಗ ಮಾತ್ರ ಸ್ವಲ್ಪ ಎಕ್ಸಿಕ್ಯೂಷನಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆಗಳಾಗುತ್ತೆ. ಸ್ವಲ್ಪ ಮ್ಯಾನ್ ಪವರ್ನಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಎಸ್ಪೆಷಲಿ ದೊಡ್ಡ ದೊಡ್ಡ ಸಂಸ್ಥೆಗಳು ನಡೆಸ್ತಾ ಇರತಕ್ಕಂಥವ್ರಿಗೆ. ಅದೇ ಪ್ರಕಾರವಾಗಿ ಎಲ್ಲೋ ಒಂದು ಹಂತದಲ್ಲಿ ನಿಮ್ಮ ಕಲೀಗ್ಸ್ ಆಗ್ಬೋದು, ನಿಮ್ಮ ಸಬಾರ್ಡಿನೇಟ್ಸ್ ಆಗ್ಬೋದು, ಒಂದು ಸಣ್ಣ ಅಸಹಕಾರವನ್ನು ತೋರಿಸ್ತಕ್ಕಂಥ ಸಾಧ್ಯತೆ, ನೀವು ತುಂಬ ನಂಬಿರತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಎಲ್ಲೋ ಒಂದು ಕಡೆ ದೋಖಾ ಮಾಡತಕ್ಕಂಥ ಸಾಧ್ಯತೆಗಳು ಇವೆಲ್ಲವೂ ಸಹ ಗೋಚರವಾಗ್ತಾ ಇದೆ. ಎಚ್ಚರಿಕೆಯಿಂದ ಇರಬೇಕು. ಇದೆಲ್ಲದರ ಜೊತೆಯಲ್ಲಿ ನಾಲ್ಕನೇ ಮನೆಯಲ್ಲಿ ಸಂಭವಿಸ್ತಾ ಇರತಕ್ಕಂಥ ಚಂದ್ರಗ್ರಹಣ ಇದು ಅಷ್ಟೇ ಸಾಕಷ್ಟು ಮಾರಕವಾಗಿ ನಿಮ್ಮ ನೆಮ್ಮದಿಗೆ ಕಂಟಕವಾಗಿ ಗೋಚರವಾಗ್ತಾ ಇದೆ. ಈ ಬಗ್ಗೆನೂ ಜಾಗ್ರತೆಯಿಂದ ಇರಬೇಕಾಗುತ್ತೆ ನೀವು. ವೃಶ್ಚಿಕ ರಾಶಿನವರು ಈ ತಿಂಗಳಿನಲ್ಲಿ ಅನುಸರಿಸಬೇಕಾಗಿರತಕ್ಕಂಥ ಪರಿಹಾರ ಪೂಜೆಗಳು ಅಂತಂದರೆ ಆಸ್ಟ್ರೋ ಪೂಜಾ ಸಂಸ್ಥೆ ವತಿಯಿಂದ ನಡೀತಾ ಇರತಕ್ಕಂತಹ ಕುಂಭಕೋಣಂ ಕ್ಷೇತ್ರದಲ್ಲಿ ನಡೆಯುವಂಥ ಪ್ರತ್ಯಂಗಿರಾ ಹೋಮ ಅಮಾವಾಸ್ಯೆ ದಿವಸ ನಡೆಯತಕ್ಕಂಥದ್ದು ಬಹಳ ವಿಶೇಷವಾಗಿರುತ್ತೆ. ಇದರಲ್ಲಿ ಭಾಗವಹಿಸಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಿ.
ಅದೇ ಪ್ರಕಾರ ನವರಾತ್ರಿಯ ಸಂದರ್ಭದಲ್ಲಿ ಪಾಂಡಿಚೇರಿನಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ನಡೆಸ್ತಾ ಇರತಕ್ಕಂತಹ ಮಹಾಶತಚಂಡೀ ಹೋಮದಲ್ಲಿ ಭಾಗವಹಿಸಿದ್ದಾದಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳಿಂದ ನಿವಾರಣೆ ಆಗೋದಕ್ಕೆ ಅದ್ಭುತವಾದ ಅವಕಾಶ ಇದಾಗಿರುತ್ತೆ. ಈ ಅವಕಾಶವನ್ನು ಸದ್ಬಳಕೆಯನ್ನು ಮಾಡಿಕೊಳ್ಳಿ. ಇನ್ನು ವಿಶೇಷವಾಗಿ ಟೈಗರ್ I bracelet ಅನ್ನತಕ್ಕಂಥ ಒಂದು ಅದ್ಭುತವಾದಂಥ ದ್ರ ದೈವಿಕವಾದ ಪದಾರ್ಥ. ಇದನ್ನು ಎನರ್ಜೈಸ್ ಮಾಡಿಸಿ, ಆ್ಯಕ್ಟಿವೇಟ್ ಮಾಡಿಸಿ ನಿಮ್ಮ ಎಡಗೈನಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ. ನಮ್ಮ ಸಂಸ್ಥೆಯ ವತಿಯಿಂದ ಇದನ್ನು ಸಹ ನಿಮಗೆ ತಲುಪಿಸಲಾಗ್ತಾ ಇದೆ. ಇದನ್ನು ಹಾಕ್ಕೊಳ್ಳೋದ್ರಿಂದ ವಿಶೇಷವಾದ ರಕ್ಷಾ ಕವಚ ಏರ್ಪಡಿಸುತ್ತೆ ಮತ್ತು ನಿಮ್ಮ ಎಲ್ಲ ಸಮಸ್ಯೆಗಳು, ನಿಮ್ಮ ಎಲ್ಲ ಒಂದು ಬಲಹೀನತೆಗಳಿಂದ ಹೊರಗಡೆ ಬರೋದಕ್ಕೆ ಇದು ನಿಮಗೆ ಪೂರಕವಾಗುತ್ತೆ. ಆಸ್ಟ್ರೋ ಪೂಜಾ ಡಾಟ್ ಕಾಮ್ ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.